ನಮಸ್ಕಾರ, very good morning. News at 11 ನಿಮ್ ಜೊತೆ ನಾನು ಹರೀಶ್ ನಾಗರಾಜು. ಸ್ವಲ್ಪ ದಿನ ಸೈಲೆಂಟ್ ಆಗಿದ್ರು, ಈಗ ಮತ್ತೆ ವಾಗ್ದಾಳಿ ಶುರು ಮಾಡಿದ್ರು. ಮಾಜಿ ಮುಖ್ಯಮಂತ್ರಿ HD Kumaraswamy ಅವರಿಗೆ ಸಂಬಂಧಪಟ್ಟಂತ ಸುದ್ದಿ ಇದು ಬರ್ತಾ ಇದೆ. Breaking news, ರಾಜ್ಯ ಸರ್ಕಾರದ ವಿರುದ್ಧ HD Kumaraswamy ವಾಗ್ದಾಳಿ ಮಾಡಿದ್ರು. 40% ಸರ್ಕಾರ ಅಂತ ಪ್ರತಿದಿನ ಚರ್ಚೆ ನಡೀತಿದೆ, ಪರ್ಸೆಂಟ್ ಸಂಸ್ಕೃತಿ ನಾಡಿನ ಜನತೆಗೆ ಗೊತ್ತಿದೆ ಎಂದ್ರು HD Kumaraswamy. Breaking news ನೀವು ನೋಡ್ತಿರುವಂತಹ ಈ ಕ್ಷಣದ Breaking News, ಸರ್ಕಾರದ ಆಡಳಿತ ಯಂತ್ರ ದುರ್ಬಳಕೆ ಆಗ್ತಾ ಇದೆ, ಗುತ್ತಿಗೆದಾರರು Commission ಫಿಕ್ಸ್ ಮಾಡಿಕೊಂಡಿದ್ದಾರೆ, ಇದು ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಮರಳು ಎಲ್ಲವೂ ಆರಂಭ ಆಗಿದ್ದು bjp, ಇದು ವ್ಯವಸ್ಥೆಯ ದೋಷ, ಯಾರನ್ನು ದೂರಲ್ಲ, ನನ್ನ ಕಾಲದಲ್ಲೂ ಕೆಲ ಇಲಾಖೆಗಳಲ್ಲಿ Commission ಪಡೆದಿದ್ದಾರೆ. ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅಂತ ಪ್ರಶ್ನೆ ಮಾಡಿದ್ರು. ಗುತ್ತಿಗೆದಾರರು ಟೆಂಡರ್ ಬಾಯ್ಕಾಟ್ ಮಾಡಿ ಇಂತಹ
ಇವರಿಗೆ ಚಿಕ್ಕ ಮಕ್ಕಳಿದ್ರು ಕೂಡ ಮನೆಯಿಂದನೇ ತಿಂಗಳಿಗೆ 50,000 ಸಂಪಾದನೆ ಮಾಡ್ತಾರೆ. ಮನೆಯಿಂದನೇ ಕ್ಯಾಂಡಲ್ ಮೇಕಿಂಗ್ ಬಿಸ್ನೆಸ್ ಮಾಡ್ತಾರೆ. ನೀವು ಕಲಿಬೇಕಾ? ನೀವು ಮಾಡಬೇಕಾ? ಮತ್ತೆ ಯಾಕೆ ತಡ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ವ್ಯವಸ್ಥೆಗೆ ಪಾಲುದಾರರಾಗಲ್ಲ ಅಂತ ಹೇಳಿ ಅಂತ ಮೈಸೂರಲ್ಲಿ HD ಕುಮಾರಸ್ವಾಮಿಯವರ ನೇರ ಮಾತು.
ಅದ್ರಲ್ಲಿ ಗಮನಿಸಿದ್ದೇನೆ. ಬ್ರಿಟಿಷ್ನವರ ಕಾಲದಲ್ಲೂ ಸಹ ಈ ರೀತಿಯ ಒಂದು ವ್ಯವಸ್ಥೆಗಳನ್ನು ಇಟ್ಕೊಂಡಿದ್ರು. ಆದರೆ ಆ ಕಾಲದಲ್ಲಿ ಇದ್ದಂಥ ವ್ಯವಸ್ಥೆಗಳಲ್ಲಿ ಪರ್ಸೆಂಟೇಜು ಅನ್ನೋದಕ್ಕಿಂತ ಹೆಚ್ಚಾಗಿ ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದ್ವು. ಅದರ ವಿವರಣೆ ಕೊಡ್ಲಿಕ್ಕೆ ಹೋಗಲ್ಲ, ಈಗ ನಿಮ್ಮ ಸಮಯನೂ ವ್ಯರ್ಥ ಮಾಡಲ್ಲ. ಸ್ವಾತಂತ್ರ್ಯ ಬಂದ ನಂತರ ಈ ಪರ್ಸೆಂಟೇಜು, Commission ಇವೆಲ್ಲ ಹಲವಾರು ರೀತಿಯಲ್ಲಿ ಪ್ರಾರಂಭ ಏನಾಯಿತು, ಕೇಂದ್ರ ಸರ್ಕಾರದಿಂದ ಹಿಡಿದು ರಾಜ್ಯ ಸರ್ಕಾರದವರೆಗೆ ಈ ವ್ಯವಸ್ಥೆ ಸಣ್ಣ ಸಣ್ಣ ಹಂತದಲ್ಲಿ ಒಂದು ಕಾಲದಲ್ಲಿ ಇತ್ತು. ಅದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರವೇ. ಆದರೆ ಅವತ್ತಿನ ಪರಿಸ್ಥಿತಿಗಳಲ್ಲಿ ಶಾಸಕರ ಮಟ್ಟದಲ್ಲಿ ಇರಲಿಲ್ಲ, ಒಂದು ಸರ್ಕಾರದ ಮಟ್ಟದಲ್ಲಿ ಒಂದು ಫಂಡ್ ರೈಸಿಂಗ್ಗೆ ಅಂತೇಳಿ ಏನೋ ಒಂದು ವ್ಯವಸ್ಥೆಗಳು ಇಟ್ಕೊಂಡಿದ್ರು. ಕರ್ನಾಟಕ ರಾಜ್ಯದಲ್ಲಿ ನಿಮಗೆ ಗೊತ್ತಿದೆ, ಕೆಲವು ಸರ್ಕಾರಗಳು ಅಬಕಾರಿ ಲಾಭ ಮುಖಾಂತರ ದೇಣಿಗೆ ಸಂಗ್ರಹ ಮಾಡಿ ಆ ರಾಷ್ಟ್ರೀಯ ಪಕ್ಷಗಳ ಒಂದು ಚುನಾವಣಾ ವೆಚ್ಚಗಳಿಗೆ ಯಾವ ರೀತಿ ಒಂದು ಪ್ರಕ್ರಿಯೆಗಳಿತ್ತು. ಸ್ವಲ್ಪ ದಿವಸಗಳ ನಂತರ ಈ ಎಜುಕೇಷನ್ ಲಾಬಿದು ಅದೊಂದು ಲಾಬಿ ಪ್ರಾರಂಭ ಆಗಿತ್ತು.
ಕಾಂಗ್ರೆಸ್ ನಾಯಕರ ಬಗ್ಗೆಯೂ ಕೂಡ kumaraswamy ಅವರು ವಾಗ್ದಾಳಿ ಮಾಡಿದ್ರು. ಸುಲಭವಾಗಿ ಸಂಪಾದನೆ ಮಾಡೋದನ್ನ ನಿಲ್ಲಿಸಿದ್ದೆ, ಇದಕ್ಕೆ ನನ್ನ ಸರ್ಕಾರವನ್ನ ತೆಗೆದ್ರು ಅಂದ್ರು HD Kumaraswamy. Breaking news, HD Kumaraswamy ಅವರ ನೇರ ನೇರ ಆರೋಪ ಮಾಡಿದ್ರು. ಸುಲಭವಾಗಿ ಸಂಪಾದನೆ ಮಾಡೋದು ನಿಲ್ಸಿದ್ದೆ, ಹಂಗಾಗಿ ನನ್ನ ಸರ್ಕಾರ ತೆಗೆದ್ರು ಅಂದ್ರು. ಮೈತ್ರಿ ಸರ್ಕಾರ ಬಿಟ್ಟು ಹೋದವರು 3 ಜನರಿದ್ರು. ಈ ಮೂವರು BDA ಸಭೆಗೆ ಬಂದ್ರೆ ಇಂತಿಷ್ಟು ಹಣ ನೀಡಬೇಕಾಗಿತ್ತು. ಮಾಜಿ ಸಿಎಂ kumaraswamy ಅವರ ಗಂಭೀರ ಆರೋಪ ಇದು. ಸಮ್ಮಿಶ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷದವರು Commission ದಂಧೆಯಲ್ಲಿದ್ರು. ನಮ್ಮ ಪಕ್ಷದ ಸಚಿವರಿಗೆ ಅದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಮೈತ್ರಿ ಸರ್ಕಾರದಲ್ಲಿ ಹಸ್ತಕ್ಷೇಪ ಮಾಡಬೇಡಿ ಅಂತ ಒತ್ತಡ ಹೇರಿದ್ರು. ನಾನು ಪ್ರಮೋಷನ್ ಕೊಟ್ಟವರಿಗೆ ಪೋಸ್ಟ್ ಕೊಡದೆ ಆಟ ಆಡಿಸಿದ್ರು ಅಂತ ಕಾಂಗ್ರೆಸ್ ವಿರುದ್ಧ ಆರೋಪ ಮಾಡಿದ್ರು. ನಾನು ಸಿಎಂ ಆಗಿದ್ದಾಗ ನೇರವಾಗಿ ಗುತ್ತಿಗೆದಾರ ಅಕೌಂಟ್ಗೆ ಹಣವನ್ನ ಹೋಗ್ತಾ ಇತ್ತು. ನಾನು ಯಾವ ಅಧಿಕಾರಿಯಿಂದಲೂ ಕೂಡ ಒಂದು ಕಪ್ ಕಾಫಿ ಕುಡ್ದಿಲ್ಲ. ನಾವು ಯಾವ ಅಧಿಕಾರಿಗೂ ಚಂದ ಎತ್ತೋದಕ್ಕೆ ಹೇಳಿರ್ಲಿಲ್ಲ. ಹೀಗಾಗಿ ಅಧಿಕಾರಿಗಳು ದಾಖಲೆಗಳನ್ನ ನಮಗ್ ಕೊಡ್ತಾರೆ ಅಂದ್ರು HD Kumaraswamy.